ಆ, ಈ ಒಂದು ಪ್ರೆಸ್ ಮೀಟಿನ ಸಾಗರ್ ಫ್ರೆಂಡ್ಸ್ ಟ್ರೋಫಿಯ ಆರ್ಗನೈಸರ್ ಆಗಿರ್ತಕ್ಕಂತಹ, ಅಧ್ಯಕ್ಷರಾಗಿರ್ತಕ್ಕಂತಹ ಕಿರಣ್ ಸಾಲಿಯ ಅವರ ನೇತೃತ್ವದಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸಾಗರ್ ಫ್ರೆಂಡ್ಸ್ ಟ್ರೋಫಿ ಅಂತ ಹೇಳಿ ಅದ್ದೂರಿಯಾಗಿ ಮಾಡ್ತಾ ಇದ್ದೇವೆ. ಈಗಾಗಲೇ ಈ ಹಿಂದೆ ಆ, ನಾವು ನಾಲ್ಕು ವರ್ಷದ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಾಗರ್ ಫ್ರೆಂಡ್ಸ್ ಟ್ರೋಫಿಯನ್ನು ನಡೆಸಿದ್ವಿ. ಸೊ ಈ ಸರಿ ಇನ್ನೂ ವಿಶೇಷವಾಗಿ, ಆ, ಅತ್ಯಂತ ವಿಶಿಷ್ಟವಾಗಿ ಒಂದು ಸಾಗರ್ ಫ್ರೆಂಡ್ಸ್ ಟ್ರೋಫಿಯನ್ನು ಸಾಗರದ ಜನತೆಗೆ ಒಂದು ಕ್ರಿಕೆಟ್ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಆರ್ಥಿಕವಾಗಿ ತುಂಬಾನೇ ಸಹಕಾರ ಬೇಕಾಗ್ತದೆ. ಸಾಗರದ ಜನತೆ ತುಂಬ ಸಹಕಾರವನ್ನು ನೀಡಿದ್ದಾರೆ. ಕ್ರಿಕೆಟ್ಗೆ ಇಲ್ಲಿ ಸಾಗರದಲ್ಲಿ ತುಂಬಾನೇ ಮನ್ನಣೆ ಇದೆ. ಸಾಗರ ಜನತೆ ಆ, ತುಂಬಾನೇ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರ ಸಹಕಾರದೊಂದಿಗೆ ನಾವು ಇದೇ ತಿಂಗಳು ಇಪ್ಪತ್ತೊಂಬತ್ತರಿಂದ ಸ್ಟಾರ್ಟ್ ಮಾಡಿ ಮೇ ನಾಲ್ಕರವರೆಗೂ ಈ ಹೊನಲು ಬೆಳಕಿನ ಕ್ರೀಡಾಕೂಟವನ್ನ ಆರಂಭ ಮಾಡ್ತಾ ಇದ್ದೇವೆ. ಈ ಒಂದು ಕ್ರೀಡಾಕೂಟಕ್ಕೆ ಹೊರದೇಶದಿಂದ ತಂಡಗಳು ಆಗಮಿಸ್ತಾ ಇದ್ದಾವೆ. ಶ್ರೀಲಂಕಾದಿಂದ ಆ ತಂಡ ಬರ್ತಾ ಇದೆ, ಮತ್ತೆ ಔಟ್ ಆಫ್ ಸ್ಟೇಟ್ ಇಂದನೂ ಸಹ ತಂಡ ಬರ್ತಾ ಇದ್ದಾವೆ. ಸ್ಟೇಟ್ ಮತ್ತು ತಾಲೂಕು ಹಂತದ ಆ, ಕ್ರೀಡಾಪಟುಗಳು, ಇಂಟರ್ನ್ಯಾಷನಲ್ ಕ್ರೀಡಾಪಟುಗಳು, ಆ, ವಿಶೇಷವಾಗಿರ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ವಿಶಿಷ್ಟ ಒಂದು ಪ್ರತಿಭೆಯನ್ನು ಹೊಂದಿರತಕ್ಕಂಥ ಕ್ರೀಡಾಪಟುಗಳು ಈ ಕ್ರೀಡಾಕೂಟಕ್ಕೆ ಆಗಮನ ಮಾಡ್ತಿದ್ದಾರೆ. ಹಾಗಾಗಿ ಆ, ಈ ಒಂದು ಕ್ರೀಡಾಕೂಟದ ಒಂದು ಪ್ರಚಾರ ಬಹಳ ಪ್ರಮುಖವಾಗಿರ್ತದೆ. ಮಾಧ್ಯಮ ಮಿತ್ರರಾಗಿರ್ತಕ್ಕಂಥ ಸಾಗರದ ತಾವುಗಳು ಆ ಪ್ರಕಟಣೆಯನ್ನ ಮಾಡೋದ್ರ ಮೂಲಕ ಈ ಒಂದು ಕ್ರೀಡಾಕೂಟಕ್ಕೆ ಒಂದು ಉತ್ತಮವಾಗಿರ್ತಕ್ಕಂತಹ ಪ್ರಚಾರವನ್ನ ತಂದು ಕೊಡಬೇಕು ಅಂತ ನಾ ಈ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಇದು ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಇರ್ತಕ್ಕಂಥ ಪ್ರಾಜೆಕ್ಟು. ಹತ್ತು ಲಕ್ಷಕ್ಕಿಂತ ಹೆಚ್ಚು ನಾವು ಆ ಪ್ರಶಸ್ತಿಯನ್ನ ಆ, ಕೊಡ್ತಾ ಇದ್ದೇವೆ. ಈಗ ಆರು ದಿನಗಳ ನಡೀತಕ್ಕಂಥ ಈ ಒಂದು ಆ, ಕ್ರೀಡಾಕೂಟ ಯಶಸ್ವಿ ಆಗಬೇಕು ಅಂತ ಹೇಳಿ ಇವತ್ತು ಪ್ರೆಸ್ ಮೀಟ್ ಪ್ರೆಸ್ ಮೀಟನ್ನು ನಮ್ಮ ಕಿರಣ್ ಸಾಲಿಯಾನ್ ನೇತೃತ್ವದಲ್ಲಿ ನಾವು ಕರೆದಿದ್ದೇವೆ. ಇವರು ಅಧ್ಯಕ್ಷರಾಗಿರ್ತಾರೆ ನಮ್ಮ ಸಾಗರ್ ಫ್ರೆಂಡ್ಸ್ ಟ್ರೋಫಿಗೆ. ಹಾಗೆಯೇ ಗೌರವ ಅಧ್ಯಕ್ಷರಾಗಿ ಆ, ಮಂಜಣ್ಣ ಇರ್ತಾರೆ. ಹಾಗೆ ನಾನು ಸುಮ್ಮನೆ ಸಲಹೆಗಾರನಾಗಿ ಈ ರಜಾ ಅವಧಿ ಇರೋದ್ರಿಂದ ಅವ್ರ ಜೊತೆಗೆ ಸ್ನೇಹಿತರೆಲ್ಲ ಬಯಸಿದ್ದಕ್ಕೆ ನಾನು ಇದನ್ನ, ಯಾಕಂದ್ರೆ ನನಗೆ ಕ್ರೀಡೆ ಅಂದರೆ ತುಂಬಾ ಇಷ್ಟ. ಇಪ್ಪತ್ತು ವರ್ಷಗಳಿಂದನೂ ಸಹ ಆ ಕ್ರಿಕೆಟಲ್ಲಿ ನಾನು ಫ್ರೆಂಡ್ಸ್ ಜೊತೆಗೆ ತೊಡಸ್ಕೊಂಡಿದ್ದೇನೆ. ನಾ ಏನಾದರೂ ಸ್ವಲ್ಪ ಪರಿಚಯ ಆಗಿದ್ದೇನೆ ಅಂದರೆ ಈ ಕ್ರಿಕೆಟ್ನಿಂದನೇ. ಹಾಗಾಗಿ ಸ್ನೇಹಿತರೆಲ್ಲ ಕರೆದಿದ್ದಕ್ಕೆ ಅವರಿಗೆ ಸಹಕಾರಿಯಾಗಿ ಇದ್ದೇನೆ. ಜೊತೆಗೆ ನಮ್ಮ ಕಿರಣ್ ದೊಡ್ಡಮನಿಯವರು ಸಹ ಈ ಒಂದು ಕ್ರೀಡಾಕೂಟದಲ್ಲಿ ಆರ್ಗನೈಸರ್ ಆಗಿದ್ದಾರೆ. ಹಾಗೆ ಕಿರಣ್ ಚುಕ್ಕಿ ಅವರಿದ್ದಾರೆ, ಆ ಸಂದೀಪ್ ಅವರಿದ್ದಾರೆ, ರಾಜೇಶ್ ಇದ್ದಾರೆ. ಇವರೆಲ್ಲರೂ ಸೇರ್ಕೊಂಡು ಪ್ರತಿಯೊಬ್ಬರು ಸಹ ಅವರವರ ಹಂತದಲ್ಲಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಕೆಲಸವನ್ನ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಆ ಒಂದು ಆರು ದಿನ ನಡೀತಕ್ಕಂಥ ಕ್ರೀಡಾಕೂಟ ಅಚ್ಚುಕಟ್ಟಾಗಿ ನಡಿಬೇಕು. ಸಾಗರದ ಪ್ರತಿಯೊಬ್ಬ ಜನತೆಯೂ ಸಹ ಬಂದು ಕಣ್ ತುಂಬಿಕೊಳ್ಬೇಕು. ಆ ವಿಶೇಷವಾಗಿರ್ತಕ್ಕಂಥ ಪ್ರತಿಭೆಗಳನ್ನು ನೋಡಿ, ಆಟವನ್ನ ನೋಡಿ ನೀವು ಸಂತಸ ಪಡಬೇಕು ಅಂತೇಳಿ ಸಾಗರ ಜನತೆ ಕ್ರೀಡಾಕೂಟಕ್ಕೆ ಬಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಆ, ಇದು ಸಾಗರ್ ಫ್ರೆಂಡ್ಸ್ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದು ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದೇ ಮಾಡಿದ್ವಿ. ಇದೇ ಒಂದು ಹೊನಲು ಬೆಳಕಿನ ಕ್ರೀಡಾಕೂಟ ಮಾಡಿದ್ವಿ, ಯಶಸ್ವಿಯಾಗಿ ನಡೆದಿತ್ತು. ಆದ್ರೆ ಅದು ಕೇವಲ ಮೂರು ದಿವಸಗಳು ಮಾತ್ರ ಇತ್ತು. ಈ ಸಲ ನಾವು ಆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏಪ್ರಿಲ್ ಇಪ್ಪತ್ತೊಂಬತ್ತರಿಂದ ಮೇ ನಾಲ್ಕರ ತನಕ ಆರು ದಿವಸಗಳ ಕಾಲ, ಅಂದ್ರೆ ಮೂರು ದಿನ ನಮ್ಮ ಸ್ಥಳೀಯ ತಂಡಗಳಿಗೆ ಅವಕಾಶ ಕೊಟ್ಟು ಇನ್ನು ಮೂರು ದಿವಸ ಹೊರ ರಾಜ್ಯಗಳ ತಂಡಗಳಿಗೆ ಮಾಡಿದ್ವಿ. ಅದರಲ್ಲಿ ಒಂದು ನ್ಯಾಷನಲ್ ಟೀಮ್ ಶ್ರೀಲಂಕಾದಿಂದ ಒಂದು ಹೊಸ ಟೀಮ್ ಬರ್ತಾ ಇದೆ. ಅವರಿಗೆ ನಾವು ಶನಿವಾರ ದಿವಸ ಮ್ಯಾಚ್ ಇರುತ್ತೆ. ಅದೇ ರೀತಿ ನಾವು ಸ್ಥಳೀಯ ತಂಡಗಳಿಗೆ ಒಂದು ಲಕ್ಷ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಐವತ್ತು ಸಾವಿರ ಇಟ್ಟಿದ್ದೇವೆ. ಅದರಲ್ಲಿ ಸರಣಿ ಶ್ರೇಷ್ಠ, best bowler, best batsman amount with trophy ಇರುತ್ತೆ. ಅದೇ ರೀತಿ ಹೊರ ರಾಜ್ಯ ತಂಡಗಳಿಗೆ, ನ್ಯಾಷನಲ್ ಲೆವೆಲ್ ತಂಡಗಳಿಗೆ ಮೂರು ಲಕ್ಷ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಎರಡು ಲಕ್ಷ ಇರುತ್ತೆ. ಅವರಿಗೂ ಸೀರೀಸ್ ಆಗಿ ಇಪ್ಪತ್ತು ಸಾವಿರ, ಐದು ಸಾವಿರ, ಐದು ಸಾವಿರ ಅಂತ ಹಲವಾರು ಆಕರ್ಷಕ ಪಾರಿತೋಷಕಗಳು ಮತ್ತು ಬಹುಮಾನಗಳು ಇರುತ್ತದೆ. ಈ ಒಂದು ಟೂರ್ನಮೆಂಟಿಗೆ ನಮ್ಮ ಸಂಘದ ಎಲ್ಲ ಒಟ್ಟು ಹನ್ನೊಂದು ಜನ ಏನಿದ್ದೀವಿ, ಅಷ್ಟು ಜನ ಒಂದು ಪರಿಶ್ರಮದಿಂದ ಯಶಸ್ವಿಯಾಗಿ ನಡೆದಿದೆ. ನಾಳೆ ಇಪ್ಪತ್ತೊಂಬತ್ತಕ್ಕೆ ಆ, ಸಂಜೆ ಈವ್ನಿಂಗ್ ಇನಾಗ್ರೇಷನ್ ಇರುತ್ತೆ. ತಾವುಗಳೆಲ್ಲ ಬಂದು ಆ ಒಂದು ಇನಾಗ್ರೇಷನ್ ನ ನಮಗೆ ಕಂಪ್ಲೀಟ್ ಆಗಿ ಚಂದ ಮಾಡಿ ಮಾಡ್ಕೊಳ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದ.